ಹೀಗೂ ಉಂಟೆ ಬಿಗ್ ಬಾಸ್, ಹೀಗೂ ಉಂಟೆ ಬಿಗ್ ಬಾಸ್. ಓ ದೇವ, ಓ ದೇವ, ನಿಮಗೂ ಈ ಕಾಮಿಡಿ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕು, ಶೇರು, ಕಮೆಂಟ್ಸು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರ ಪ್ಲೀಸ್ ಕಣ್ರ. ಯಾಕೋ ಏನೋ ಗೊತ್ತಿಲ್ಲಪ್ಪ, ನಮ್ಮ ಸಬ್ಸ್ಕ್ರೈಬರ್ಸು ವಿಡಿಯೋ ಒಂದೇ ನೋಡ್ತಾವ್ರೆ, ಸಬ್ಸ್ಕ್ರೈಬೇ ಕೊಡಲ್ಲ. ನೀವು ಸಬ್ಸ್ಕ್ರೈಬ್ ಕೊಡೋದ್ರಿಂದ ನಮಗೇನು ದುಡ್ಡು ಬರಲ್ಲ ಕಣ್ರಿ, ನಮಗೂ ಒಂದು ಖುಷಿ ಆಯ್ತದೆ, ನಮ್ಮ ಮನೆಯಾಗೂ ಒಂದಿಷ್ಟು ಮಂದಿ ಅಂತ ಅವರೇ ಅಂತ ಅಷ್ಟೇ ಕಣೋ. ಕಣಕೋ, ಪ್ಲೀಸ್ ಕಣ್ರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡ್ರ, ನಮಗೂ ಭಾಳ ಅಂದ್ರೆ ಭಾಳ ಅಂದ್ರೆ ಖುಷಿ ಆಯ್ತದೆ. ಅಡಿಲ್ಯಾ? ಲೈಕ್, ಶೇರ್, ಕಮೆಂಟ್ಸ್ ಮಾಡೋದ್ರಿಂದ ನಿಮಗೆ ಎಂಥದ್ದು ದುಡ್ಡು ಖರ್ಚಾಗ್ಲಿಯರೋ? ಹಾಂ, ನಂಗಕ್ಕೂ ದುಡ್ಡು ಬತ್ಲೆ, ನಿಂಗಕ್ಕೂ ದುಡ್ಡು ಖರ್ಚಾಗ್ಲೆ. ಅಲ್ಲೇ ಒಂದು ಪಕ್ಕಕ್ಕಿದ್ದು ಕಪ್ಪು ಗಂಟೆ ಹಂಗಿದ್ದರೆ, ಗಂಟೆ ಗಣಪತಿ ದೇವಸ್ಥಾನ ತುಳಿಯ ಹಂಗೆ ಒಂದು ಗಂಟೆ ಆಕಾರದೊಂದು ಬೆಲ್ ಬಟನ್ ಇದ್ದು ಅದು ಒಂದು ಚಿಕ್ಕ ಅಣಿಸಿಬಿಟ್ರೆ ನನಗೆ ಬಂದ್ಬಿಡ್ತೀನಿ ನೋಡಿ. ನಿಮ್ಮ ನಾನು ಮನೆ ನಿಂಗ ಬಂದ್ಬಿಡ್ತಿ, ಹೌದಾ ಅಲ್ಲ? ಬಂದ್ಬಿಡ್ರಪ್ಪ, welcome ನಿಂಗೋಕೆ.
ಸ್ನೇಹಿತರೆ ನಮಸ್ಕಾರ, ನಾನು ಪ್ಯಾಟಿ ಕುದುರೆ ಜುಟ್ಟು. ಹ್ಞೂ ನೀವು ಏನಾದರೂ ಒಂದು ವೀಡಿಯೋದಲ್ಲಿ ಒಂದು ವಿಷಯ ಇದ್ದು ಹೇಳಾದರೆ, ತಿಳ್ಕೊಳ್ಳೋವು ಹೇಳಾದರೆ, ಯಾರದೇ ವೀಡಿಯೋ ಆಗಲಿ ಯಾರದೇ ಯೂಟ್ಯೂಬ್ ಚಾನಲ್ ಆಗಲಿ ಒಂದು ಮಿನಿಮಮ್ ಅಂದ್ರೆ ಮೂರು ನಿಮಿಷ ನೋಡಿದ್ರೆ ತಾನೇ ಗೊತ್ತಾಗ್ಬೋದು ಅದರಲ್ಲಿ ಎಂತ ಇದ್ದು ಹಕ್ಕಿ ಕತ್ತೋಳಿ. ಬರೇ ಹಾಗೆ ಕ್ಲಿಕ್ ಮಾಡ್ತಿ ಓಡೋಗ್ತಿ, ಕ್ಲಿಕ್ ಮಾಡ್ತಿ ಓಡೋಗ್ತಿ. ಒಂದು ಮೂರು ನಿಮಿಷ ಇಂದ ಐದು ನಿಮಿಷನಾದರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಬಾರ್ದಾ? ಹಾಂ, ಎಲ್ಲ ವೀಡಿಯೋ ಎಂಡಲ್ಲಿ ಮಧ್ಯದಲ್ಲೇ ಟ್ವಿಸ್ಟ್ ಇಪ್ಪದು ಗೊತ್ತಿಲ್ಲ ನಿಂಗೋಕೆ. ಪೂರ್ತಿ ವಿಡಿಯೋ ಆಗದೆ ಹೋದರೂ ಒಂದು ಐದು ನಿಮಿಷನಾದರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ನೋಡ್ತಾ ಇರೋಕೆ ಅನಂತ ಅನಂತವಾದ ಧನ್ಯವಾದ. ನನ್ನ ಕುಟುಂಬಕ್ಕೆ ಇಪ್ಪತ್ತೊಂದು ಜನ ಸಬ್ಸ್ಕ್ರೈಬರ್ಸ್ ಆಗಿದೆ, ಅವಕ್ಕೆಲ್ಲವಕ್ಕೂ ಆ ದೇವರು ಒಳ್ಳೇದು ಮಾಡಲಿ. ಓ ದೇವಾ,
ಹೇಳಿ ಮಂಗಜ್ಜಿ.
ಎೈ ನಿನ್ನ ಮಂಗಜ್ಜಿ ಏನಂದ್ರೆ ನೀನು ಮಂಗಜ್ಜಿನ ಎತ್ತೈ ಮಾತು ನಿನ್ನ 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 ಇಷ್ಟು ಚಂದಂಗೆ ಕೂರಿಸ್ಕೊಂಡು ಕುಂಕರ್ಸ್ಕೊಂಡು ನಿನಗೆ ಏ ಮನೆಗೆ ಬಂದ ಅತಿಥಿ ಅಂದ್ಬಿಟ್ಟು ಅಂದ್ರೆ ನನ್ನನ್ನು ಮಂಗಜ್ಜಿ ಅಂತೀಯ? ಅಯ್ಯೋ ನಿನ್ನ ಮನೆ ಕಾಯೋಗ ಎತಲೈ ಎಲ್ಲ ನಿನ್ನ ನಿನ್ನ ಮನೆ ಕಾಯೋಗ, ನಿನ್ನ ಮನೆ ಹಳ ಎಕಡ ಹೊಡಿಯ, ನೀ ಯಾವ ಸೀಮೆ ಅವಳೆ ನೀನು ನನ್ನನ್ನು ಮಂಗಜ್ಜಿ ಅಂತ್ಯ? ಅಯ್ಯೋ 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 ಅಯ್ಯೋ, ನಿನ್ನ ಈ ಊರ್ನಾಗ ನನ್ನನ್ನು ಎಷ್ಟು ಗೌರವ ಕೊಟ್ಟು ಮಾತಾಡಿಸ್ತಾವ್ರೆ, ನೀನು ನೋಡ್ರೆ ನನ್ನನ್ನು ಮಂಗಜ್ಜಿ ಅಂತೀಯ. ಅಯ್ಯೋ ಅಯ್ಯೋ, ಹಿರಿ ಜೀವಕ್ಕೆ ಒಂದು ಬೆಲೆ ಕೊಡಬೇಕು ಅಂತ ನಿನಗೆ ಗೊತ್ತಿಲ್ಲ? ಅಯ್ಯೋ ನಿನ್ನ ನಿನ್ನ ಮನೆ ಕಾಯೋಗ, ನಿನ್ನ ಚೇಳ ಬಂದ ಕಚ್ಚ, ಕರಿನಾಗರ ಕಚ್ಚ, ಅಯ್ಯೋ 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 ಅಯ್ಯೋ, ಯಾವಳೆ ಇವಳು ನಮ್ಮೂರಿಗೆ ಬಂದ ಹೊಸ ಬಿತ್ನಾರ್ರಿ ಬಿಕ್ರಿ ಇರುವಳು.
ಮಂಗಜ್ಜಿ ಅದು ಅಯ್ಯೋ ಅಯ್ಯೋ ಶಿವನೇ, ಹೋ ದೇವ ಹೋ ದೇವ, ಯಾಕ್ರಿ ಮಂಗಜ್ಜಿ ಹಿಂಗ ಬಡ್ಕೊಳಕತ್ತೀರಿ? ಅಯ್ಯೋ, ಏನ್ ಬಡ್ಕೊಳಕತ್ತೀರಪ್ಪ? ಹಾ, ನಂಗೆಂತೂ ಏನು ಗೊತ್ತಾಗಲ್ಲ. ಅಯ್ಯೋ ಮಂಗಜ್ಜಿ, ಮಂಗಜ್ಜಿ ಅವರೇ, ಏನಾಯಿತು ನಿಮಗೆ? ಯಾಕೆ ಹಿಂಗೆ ಬಾಯಿ ಕಳೆದಿದ್ದು ನೀವು? ಓ ಮಂಗಜ್ಜಿ, ಓ ಮಂಗ, ಮಂಗಜ್ಜಿ. ಅಯ್ಯೋ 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 ಅಯ್ಯೋ, ನಿನ್ನ ಮನೆ ಕಾಯೋಗ ಅವಳು ಮಂಗಜ್ಜಲ್ಲ ಕಣೇ, ರಂಗಜ್ಜಿ ರಂಗಜ್ಜಿ. ಅಯ್ಯೋ ಶಿವನೇ, ಹೇಳಿದ್ದಾರು ಅರ್ಥ ಆಯ್ತದ? ಹೇಳುಕಾರು ಬರ್ತದ ಈ ಹುಡುಗಿಗೆ? ಅಯ್ಯೋ, ಎಲ್ಲಿಂದ ಬಂದು ಗಂಟು ಬಿದ್ಯಲ್ಲೇ ನೀನು? ಏ ಅಯ್ಯೋ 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 ನಿನ್ನ. ಓ ದೇವ, ನಮ್ದಕ್ಕೆ ಎಲ್ಲಿಂದ ಬಂದು ತಗಲಾಕೊಂಡು ಬಿಟ್ಟತ್ತಲ್ಲ ಇಲ್ಲಿ. ಓ ದೇವ, ಇದು ಏನೋ ಮಂಗಜ್ಜಿ ದಂಗಜ್ಜಿ ಅಂತಾರಲ್ಲ ಸರ್ಸಂದು ಅಕ್ಕ, ಏನು ಆಯಿತು? ಯಾಕೆ ಇಷ್ಟೊಂದು ಬೈ ಬಡ್ಕೊಂತಾ ಇದ್ದೀರೋ ನೀವುಗಳು? ಯಾಕೋ ನನ್ನ ಕಾಲ ಇಂದು ಕೆಟ್ಟೋಗ್ಬಿಟ್ಟಿದಲ್ಲ. ನಾನು ಬೆಳಗಿಂದಕ್ಕೆ ಯಾರಿಂದು ಮುಖ ನೋಡ್ಕೊಂಡು ಎದ್ದಿನ್ನಲ್ಲಪ್ಪ ನಾನು, ಯಾರಂದಕ್ಕೆ ನೋಡ್ನಲ್ಲಪ್ಪ ನಾನು. ಅಯ್ಯೋ ಓ ದೇವ, ಓ ದೇವ, ಸೂರ್ಯಂದು ದೇವ, ಏನಕ್ಕೆ ಆಗಿ ಇಲ್ಲಿ ಬಂದು ಸೇರ್ಕೊಂಡ್ಬಿಟ್ನಲ್ಲೋ ನಾನು, ಯಾಕಾರು ಬಂದು ಬಿಟ್ನಲ್ಲೋ. ಓ ದೇವ, ಅಯ್ಯೋ, ನಮ್ದಕ್ಕೆ ಸರ್ಕಾರಂದು ಹೇಳ್ತು ಅಂತ ನಾನು ಈ ಊರಿಂದಕ್ಕೆ ಬಂದ್ರೆ ನಂಗೆ ಇಂದು ಏನೋ ಎಡವಟ್ಟಂದಕ್ಕೆ ಕಾದಂಗೆ ಕಾಣ್ತದಲ್ಲೋ. ಅಯ್ಯೋ ಅಯ್ಯೋ ಅಯ್ಯೋ, ಓ ದೇವಾ ಓ ದೇವಾ, ಲೇ ಹುಡುಗಿ, ಅವಳ ಹೆಸರು ರಂಗಜ್ಜಿ, ರಂಗಜ್ಜಿ, ಮಂಗಜ್ಜಿ ಅಲ್ಲ ಕಣೆ, ಮಂಗಜ್ಜಿ ಅಲ್ಲ ಕಣೆ, ರಂಗಜ್ಜಿ. ನಮ್ಮೂರಿನ ಹಿರಿಯ ಅಜ್ಜಿ ಅವರು ರಂಗಜ್ಜಿ. ಸ್ವಲ್ಪ ರೆಸ್ಪೆಕ್ಟ್ ಪ್ಲೀಸ್. ಓ ರಂಗಂದು ಅಜ್ಜಿ, ಸರ್ಸಂದು ಅಕ್ಕ. ಓ ದೇವಾ, ಸ್ವಾರಿಂದುಕ್ಕೆ ಆಯ್ತು, ಓಕೆನಾ? ಸ್ವಾರಿಂದುಕ್ಕೆ ನಂಗೆ ತಿಳಿದೊಂದು ಇಲ್ಲ. ಓ ದೇವಾ, ಸರ್ಸಂದು ಅಕ್ಕ, ನಮ್ದಕ್ಕೆ ಕ್ಷಮಿಸಂದು ಬಿಡಿ ನೀವು, ನಿಮ್ದಕ್ಕೆ ಕ್ಷಮಿಸುವುದಿಲ್ಲ ನಮ್ದಕ್ಕೆ. ಶ್ರೀ ರಮದ್ದಮ ರಮಣ ಗೋವಿಂದ ಗೋವಿಂದ. ಎಲ್ಲಿಂದ ರಂಗಂದು ಅಜ್ಜಿ, ಎಲ್ಲಿಂದ ಮಂಗಂದು ಅಜ್ಜಿ? ಓ ದೇವ, ಸರಸಂದು ಅಕ್ಕಂದುಕೆ ತಲೆಯೆಲ್ಲ ಕೆಟ್ಟೋಯ್ತಕ್ಕ. ರಂಗಜ್ಜಿ, ಇದು ಹೋಗ್ಲಿ ಬಿಡು, ನಾಯಿ ಬಾಲ ಢೊಂಕೆ ಇದು. ಎಷ್ಟು ನೆಟ್ಟಗ್ ಮಾಡಿ ಕೋಲು ಕಟ್ಟಿ ಅದಕ್ಕೊಂದು ಕಲ್ಲು ಕಟ್ಟಿ ಏನ್ ಮಾಡಿದ್ರು ನೆಟ್ಟಗಾಗೋ ಜೀವವೇ ಅಲ್ಲ ಇದು ರಂಗಜ್ಜಿ. ನಾವೇ ಸಸಂದು ಅಕ್ಕ, ಮಂಗಂದು ಅಜ್ಜಿ, ಕೆಂಪಂದು ಅಜ್ಜಿ. ಅಯ್ಯೋ, ಇದು ಹೊಸಿಂದು ಜುಟ್ಟ. ಹ್ಮ್, ಆಯ್ತು ಬಿಡಕ್ಕ. ಆಯ್ತು, ಅದು ಏನು ಬಂದಿದ್ಯೋ, ಏನ್ ಮಾಡ್ತೀಯೋ, ಮಾತಾಡ್ತೀಯೋ ಬಿಡಕ್ಕ ನೀನು. ಅಯ್ಯೋ ಶಿವನೇ, ನಿಂದುಕ್ಕೆ ಸರ್ಕಾರ ನಮ್ದುಕ್ಕೆ ಯಾಕೆ ಕಳ್ಸೋದು?
ಅಯ್ಯೋ ಶಿವನೇ, ಈ ಪ್ಯಾಟಿ ಜುಟ್ಟಕ್ಕೂ ಹೊರ್ಸು ಜುಟ್ಟ ಬಂದೋಯ್ತಲ್ಲಪ್ಪ. ಕುದುರೆ ಜುಟ್ಟಕ್ಕೆ ಹೊರ್ಸಿಂದು ಜುಟ್ಟ ಅಂತಾರೆ ಸರ್ಸಕ್ಕ. ಅಯ್ಯೋ ಶಿವನೇ, ಅವಳಿಗೆ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ನೀ ಎಲ್ಲಿಂದ ಹೆರ್ಸು ಇಟ್ಟು ಬಿಟ್ಟಿಯಲ್ಲ ನನಗೆ ಹೊರ್ಸಿಂದು ಜುಟ್ಟ. ಅಯ್ಯೋ ಅಯ್ಯೋ ಅಯ್ಯೋ.
ಕುದುರೆ ಜುಟ್ಟು ಸಹವಾಸ ದೋಷ ಸನ್ಯಾಸಿನೂ ಕೆಡ್ತಾನಂತೆ ಕಣೆ. ಇಲ್ವೇ ಹಿಂದಿನ ಕಾಲದ ಗಾದೆ, ಸಹವಾಸ ದೋಷ ಸನ್ಯಾಸಿನೂ ಕೆಡ್ತ. ಎಷ್ಟು ಒಳ್ಳೆಯವನಾದ್ರೂ ಸಹಿತ ಕೆಟ್ಟವನ್ ಸಹವಾಸ ಮಾಡಿದ ಮೇಲೆ ಕೆಟ್ಟವನೇ. ಅಯ್ಯೋ ದೇವ್ರೇ, ಹೊರಸಿಂದ ಜುಟ್ಟು ನನಗೂ ಗೊತ್ತಿಲ್ಲಾಗಿತ್ತು ಕಣೆ ಇದು. ಏನೋ ಮಾತ್ನಾಗ್ ಬಂದ್ಬಿಡ್ತು ಕಣೆ, ಕರೆಕ್ಟ್ ಆಗೋಯ್ತಲ್ಲ ಕುದುರೆ ಜುಟ್ಟು. ಶಿವಪ್ಪ ನಿಂದೆ ಕಾಯೋ ಮೂರು ಲೋಕದಿಂದು ದೇವ, ಈ ಊರಿಗೆ ಬಂದು ನಮ್ದು ಸಿಲುಕಾಕೊಂಡಿದ್ದು ಇಂದು. ಶಿವಂದು ಓ ದೇವ, ನಂದುಕೆ ಕನ್ನಡಂದು ಬರಂದಿಲ್ಲ, ಇವರೊಂದಕ್ಕೆ ಹಿಂದಿ ಇಂಗ್ಲಿಷ್ ಒಂದಕ್ಕೆ ಬರಂಗಿಲ್ಲ, ನಂದು ಭಾಷೆಂದು ಇವರಿಂದಕ್ಕೆ ಗೊತ್ತಾಗೋಗಿಲ್ಲ, ಇವರೊಂದಕ್ಕೆ ಭಾಷೆ ನನಗೆ ಗೊತ್ತು ಆಗಂಗಿಲ್ಲ. ಶಿವಂದುಕೆ ದೇವ ನಮ್ದುಕೆ ಕಾಪಾಡು ದೇವ, ಸರ್ಕಾರಂದುಕ್ಕೆ ನಮಗೆ ಕಳ್ಸಿಂದುಕ್ಕೆ ಇಲ್ಲಿಗೆ, ನಾನು ಬಂದೆ ಬಿದ್ದೆ ಇಲ್ಲಿಗೆ. ಸರ್ಸಂದು ಅಕ್ಕ, ನಂದುಕ್ಕೆ ಭಾಷೆಂದು ಕೇಳಿ ನಿಮ್ದಕ್ಕೆ ನಗಂದು ಆಡ್ತೀವಿ. ನಂದುಕ್ಕೆ ಭಾಷೆಗೂ ನಿಮ್ದಕ್ಕೆ ಭಾಷೆಂದು ತುಂಬಂದು ವ್ಯತ್ಯಾಸಂದು ಉಂಟು. ನಂಗೆ ಕನ್ನಡಂದಕ್ಕೆ ಸಂಬಂಧಕ್ಕೆ ಬರೋದಿಲ್ಲ ಅಂತ ನಂದಕ್ಕೆ ನೋಡಿ ನೀವು ಕಿಂಡಲ್ಲು ಮಾಡ್ತೀರಿ, ಕಾಮಿಡಿ ಮಾಡ್ತೀರಿ. ಸರಸಂದು ಅಕ್ಕ, ಸರಸಂದು ಅಕ್ಕ, ಮಂಗಂದು ಅಜ್ಜಿ ಅಲ್ಲ, ರಂಗಂದು ಅಜ್ಜಿ, ಹೊರಸಿಂದು ಜುಟ್ಟ ನನ್ನಂದು ನೋಡಿ ನಿಮ್ದಕ್ಕೆ ನಗಂದು ಆಡ್ತೀರು. ಹಿಂಗೆ ಮಾಡ್ತೀರಿ ನೀವು. ನಿಮ್ದಕ್ಕೆ ಊರಿಂಗೆ ನಾನು ಬಂದ್ರೆ ನಾನು ಪಶ್ಚಿಮಂದಕ್ಕೆ ಓಡಿ ಹೋಗ್ತೀನಿ.
ಓ ದೇವ, ನೀವು ಬೇಜಾರ್ಕೆ ಮಾಡ್ಕೊಂಬೇಡಿ, ನಮಗೂ ಬೇಜಾರಿಕೆ ಆಗ್ತದೆ. ನಾವು ಹೀಗೆ ತಮಾಷೆ ಮಾಡಿದ್ದು ಆಯ್ತಾ? ನೀವು ಅಳೋದಕ್ಕೆ ಹೋಗಬೇಡಿ, ನಮ್ದಕ್ಕೆ ಅರ್ಥಂದು ಆಯ್ತದೆ ಆಯ್ತಾ?
ಅಯ್ಯೋ ದೇವ್ರೆ, ಪಾಪದ್ದು ಪಾಪಚ್ಚಿ. ನಾವು ಮಾತಾಡಿರೋದು ಕೇಳಿಸ್ಕೊಂಡ್ಬಿಟ್ಟು ಭಾರಿ ಬೇಜಾರು ಮಾಡ್ಕೊಂಡ್ಬಿಟ್ಟಿದೆ. ಏ ಎಲ್ರು ಸುಮ್ಮನಿರ್ರ, ಪಾಪ ಕಾಲ್ ಜಗ್ಗೋಕ್ ಹೋಗ್ಬೇಡ್ರ.
ಸಾರಿ ಸಾರಿ,
ನಂದು ಸಾರಿ ಆಯ್ತಾ? ಅಳ್ಬೇಡ ಚಿನ್ನಾರಿ ಮುತ್ತ. ಆಯ್ತು ಆಯ್ತು, ಇಟ್ಟಿಸಿಂದು ಓಕೆ, ಇಟ್ಟಿಸಿಂದು ಓಕೆ, ಓಕೆನಾ? It's okay. ಹ್ಮ್ ರಂಗಂದು ಅಜ್ಜಿ, ನಾನು ನಿಮ್ದಿಗೆ ಹೆಸರು ಮಂಗಂದು ಅಜ್ಜಿ ಅನ್ಕೊಂಡು ನಾನು ಮಂಗಂದು ಅಜ್ಜಿ ಮಂಗಂದು ಅಜ್ಜಿ ಅಂದೆ, ಕ್ಷಮಿಸಿಂದು ಬಿಡಿ, ಓಕೆನಾ?
ಅಯ್ಯೋ ಶಿವನೇ, ಈ ಭೂಮಿ ಮೇಲೆ ಅದೇನೋ ರಂಗಂದು ಅಜ್ಜಿ ಮಂಗಂದು ಅಜ್ಜಿ. ಅಯ್ಯೋ, ಇಷ್ಟೊಂದು ಎಳ್ಸ್ಕೊಳಕ್ಕೆ ನನ್ನನ್ನು ಯಾರು ಇನ್ನೂ ಬದುಕಿಸಿದ್ಯಲ್ಲಪ್ಪ ಶಿವನೇ. ಅಯ್ಯೋ, ನನ್ನ ಪ್ರಾಣ ಇಲ್ಲೇ ಹೋಗ್ಬಾರ್ದಿತ್ತೆ.
ಸರ್ಸಂದು ಅಜ್ಜಿ, ರಂಗಂದು ಅಜ್ಜಿಗೆ ಮತ್ತೆ ಏನು ಆಯ್ತು? ಅಯ್ಯೋ ಸರ್ಸಂದು ಅಕ್ಕ, ರಂಗಜ್ಜಿ ಕತೆ ಏನು?